ನಾಗರ ಪಂಚಮಿ ದಿನ ಇವುಗಳನ್ನು ಮಾಡಿದರೆ ಸರ್ಪ ದೋಷ. ಈ ಬಾರಿ ನಾಗರ ಪಂಚಮಿ ಹಬ್ಬವನ್ನು ಆಗಸ್ಟ್ 9ರಂದು ಆಚರಿಸಲಾಗುವುದು. ನಾಗರ ಪಂಚಮಿ ದಿನದಂದು ಕೆಲವೊಂದು ಕೆಲಸಗಳನ್ನು ಮಾಡುವುದು ನಿಷಿದ್ಧವಾಗಿದೆ. ಅಂತಹ ಕೆಲಸಗಳು ಯಾವುವು? ನಾಗರ ಪಂಚಮಿ ದಿನ ಯಾವ ಕೆಲಸ ಮಾಡಬಾರದು? ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ನಾಗರ ಪಂಚಮಿಯನ್ನು ಆಚರಿಸಲಾಗುತ್ತದೆ. ಈ ಬಾರಿ ನಾಗರ ಪಂಚಮಿ ಹಬ್ಬವನ್ನು ಆಗಸ್ಟ್ 9ರಂದು ಶುಕ್ರವಾರ ಆಚರಿಸಲಾಗುವುದು. ಸರ್ಪಗಳ ರಾಜನಿಗೆ ಈ ದಿನವನ್ನು ಸಮರ್ಪಿಸಲಾಗಿದೆ. ನಾಗಾರಾಧನೆಯು ಹಿಂದೂ ಸಂಸ್ಕೃತಿ ಮತ್ತು ಸಂಪ್ರದಾಯದ ಭಾಗವೆಂದರೆ ತಪ್ಪಾಗಲಾರದು. ನಾಗದೋಷವನ್ನು ಅಥವಾ ಕಾಳಸರ್ಪದೋಷವನ್ನು ತೊಡೆದುಹಾಕಲು ಈ ದಿನದ ಪೂಜೆ ಪ್ರಶಸ್ತವಾಗಿದೆ. ಆದರೆ ನಾಗರ ಪಂಚಮಿ ದಿನದಂದು ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರದು. ಒಂದು ವೇಳೆ ನಾವು ಈ ತಪ್ಪುಗಳನ್ನು ಮಾಡಿದರೆ ಏಳೇಳು ಜನ್ಮಗಳವರೆಗೆ ದೋಷವನ್ನು ಅನುಭವಿಸಬೇಕಾಗುತ್ತದೆ. ನಾಗರ ಪಂಚಮಿ ದಿನದಂದು ನಾವು ಯಾವ ತಪ್ಪುಗಳನ್ನು ಮಾಡಬಾರದು? ನಾಗರ ಪಂಚಮಿ ಪೂಜೆ ಪ್ರಯೋಜನಗಳು. ಹಾವು ಕಡಿತದಿಂದ ಯಾವುದೇ ವ್ಯಕ್ತಿ ಸತ್ತರೂ ಅವರ ಆತ್ಮಕ್ಕೆ ಮೋಕ್ಷವೆನ್ನುವಂತಹದ್ದು ದೊರೆಯುವುದಿಲ್ಲ ಎಂದು ಭವಿಷ್ಯ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಈ ಕಾರಣಕ್ಕಾಗಿ ನಾಗರ ಪಂಚಮಿ ದಿನದಂದು ನಾವು ನಾಗಗಳ ಆರಾಧನೆಯನ್ನು ಮಾಡಬೇಕು. ಇದರಿಂದ ಹಾವು ಕಡಿತದ ಭಯ ಇರುವುದಿಲ್ಲ ಮತ್ತು ಆತ್ಮಕ್ಕೂ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಭವಿಷ್ಯ ಪುರಾಣದ ಪ್ರಕಾರ ಈ ದಿನ ತಕ್ಷಕ, ವಾಸುಕಿ, ಪಿಂಗಳನಾಗ, ಕಾರ್ಕೋಟಕ ಮತ್ತು ಅನಂತ ಈ ಸರ್ಪಗಳ ಆರಾಧನೆ ಮಾಡುವುದರಿಂದ ರಾಹುಕೇತು ದೋಷ ದೂರಾಗುವುದು ಹಾಗೂ ಕಾಳಸರ್ಪ ದೋಷ ದೂರಾಗುವುದು. ಹಾವುಗಳಿಗೆ ಹಾನಿ ನೀಡದಿರಿ. ಹಿಂದೂ ಧರ್ಮದಲ್ಲಿ ಹಾವುಗಳನ್ನು ದೇವರು ಮತ್ತು ದೇವತೆಗಳೆಂದು ಪರಿಗಣಿಸುತ್ತಾರೆ ಮತ್ತು ಪೂಜಿಸುತ್ತಾರೆ. ಹಾಗಾಗಿ ಹಿಂದೂಗಳು ಯಾವಾಗಲೂ ಹಾವುಗಳಿಗೆ ಹಾನಿಯನ್ನು ಮಾಡುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ನಾಗರ ಪಂಚಮಿ ದಿನದಂದು ಹಾವುಗಳಿಗೆ ನೋವನ್ನು ನೀಡಬಾರದು. ಹಾವುಗಳಿಗೆ ನೋವು ನೀಡುವುದರಿಂದ ಆ ಪಾಪವು ಏಳೇಳು ಜನ್ಮಗಳವರೆಗೆ ನಮ್ಮನ್ನು ಕಾಡದೆ ಬಿಡುವುದಿಲ್ಲ. ಭೂಮಿಯನ್ನು ಅಗೆಯದಿರಿ. ನಾಗರ ಪಂಚಮಿ ದಿನದಂದು ಭೂಮಿಗೆ ಯಾವುದೇ ಕಾರಣಕ್ಕೂ ನಾವು ಹಾನಿ ಮಾಡಬಾರದು ಎನ್ನುವ ನಂಬಿಕೆ ಇದೆ. ಈ ದಿನ ಭೂಮಿಯನ್ನು ಅಗೆಯಬಾರದು ಅಥವಾ ಭೂಮಿಗೆ ನೋವು ನೀಡುವಂತಹ ಯಾವುದೇ ರೀತಿಯ ಕೆಲಸವನ್ನು ಮಾಡಬಾರದು. ಈ ರೀತಿ ಮಾಡುವುದರಿಂದ ನಮಗೆ ತಿಳಿದೋ ಅಥವಾ ತಿಳಿಯದೆಯೋ ಹಾವುಗಳಿಗೆ ಹಾನಿಯುಂಟಾಗಬಹುದು.
ಹಾವುಗಳಿಗೆ ನಾವು ಹಾನಿ ಮಾಡಿದರೆ ಅದು ನಮ್ಮ ಕುಟುಂಬಕ್ಕೆ ಕಂಟಕವಾಗುತ್ತದೆ. ಇದರಿಂದ ಕುಟುಂಬವು ನಾಶವಾಗಬಹುದು, ಸಂತಾನ ಭಾಗ್ಯ ಇಲ್ಲದೆ ಹೋಗಬಹುದು. ಹಾಲನ್ನು ನೀಡದಿರಿ. ನಾಗರ ಪಂಚಮಿ ಪೂಜೆಯ ಸಮಯದಲ್ಲಿ ನಾಗರ ಕಲ್ಲುಗಳಿಗೆ ಹಾಲೆರೆಯುವ ಸಂಪ್ರದಾಯವಿದೆ. ಆದರೆ ಕೆಲವೆಡೆ ನಿಜ ಹಾವುಗಳಿಗೆ ಹಾಲನ್ನು ಕುಡಿಯಲು ನೀಡಲಾಗುತ್ತದೆ. ಈ ತಪ್ಪನ್ನು ನೀವು ಎಂದಿಗೂ ಮಾಡಲು ಹೋಗದಿರಿ. ಯಾಕೆಂದರೆ ಹಾವುಗಳಿಗೆ ಹಾಲು ವಿಷದಂತೆ ಎಂಬುದು ವೈಜ್ಞಾನಿಕ ನಂಬಿಕೆ. ಹಾವುಗಳಿಗೆ ಹಾಲನ್ನು ಕುಡಿಸಬಾರದು. ಬದಲಾಗಿ ನೀವು ನಾಗಕಲ್ಲುಗಳಿಗೆ ಹಾಲನ್ನು ಅರ್ಪಿಸಬಹುದು ಅಥವಾ ಹಾಲಿನ ಅಭಿಷೇಕವನ್ನು ಮಾಡಬಹುದು. ಇವುಗಳನ್ನು ಬಳಸದಿರಿ. ಈ ಶುಭ ದಿನದಂದು ಹರಿತವಾದ ವಸ್ತುಗಳನ್ನು ಬಳಸಬಾರದು ಎನ್ನುವ ನಂಬಿಕೆ ಇದೆ. ನಾಗರ ಪಂಚಮಿಯಂದು ಚಾಕು, ಕತ್ತರಿಯಂತಹ ಹರಿತವಾದ ವಸ್ತುಗಳನ್ನು ಬಳಸುವುದು ಅಶುಭ ಸೂಚನೆಯಾಗಿದೆ. ಈ ದಿನ ಭೂಮಿ ಕೆಲಸವನ್ನು ಮಾತ್ರವಲ್ಲ, ಹೊಲಿಗೆ ಅಥವಾ ಕಸೂತಿ ಕೆಲಸಗಳನ್ನು ಕೂಡ ಮಾಡಬಾರದು. ಇದರಿಂದ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸುವಂತಾಗಬಹುದು. ಈ ಪಾತ್ರೆಯನ್ನು ಬಳಸಬಾರದು. ಈ ದಿನದಂದು ಕಬ್ಬಿಣದ ಬಾಣಲೆಯನ್ನು ಅಥವಾ ಬೇಯಿಸಲು ಬಳಸುವ ಕಬ್ಬಿಣದ ಪಾತ್ರೆಗಳನ್ನು ಬಳಸಬಾರದು. ಅಂದರೆ ಕಬ್ಬಿಣದ ಪಾತ್ರೆಯಲ್ಲಿ ಈ ದಿನ ಆಹಾರವನ್ನು ತಯಾರಿಸಬಾರದು ಎನ್ನುವ ನಂಬಿಕೆ ಇದೆ. ಈ ದಿನ ಎಣ್ಣೆಯಲ್ಲಿ ಕರಿದ ಆಹಾರವನ್ನು ಕೂಡ ಸೇವಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.